ನಮಸ್ತೆ ಸ್ನೇಹಿತರೆ, ವಿಪರೀತವಾಗಿ ಹೇರ್ ಲಾಸ್ ಆಗ್ತಾ ಇದೆ, ತುಂಬಾ ಕೂದಲು ಉದುರಲಿಕ್ಕೆ ಶುರುವಾಗಿದೆ, ಬೊಕ್ಕ ತಲೆ ಆಗ್ತಾ ಇದೆ, ಹಣೆಯ ಮೇಲ್ಭಾಗದಲ್ಲಿ ನತ್ತಿಯ ಭಾಗದಲ್ಲಿ ತುಂಬ ಕೂದಲು ಉದುರಿ ಉದುರಿ ಗ್ಯಾಪ್ ಕಾಣಲಿಕ್ಕೆ ಶುರುವಾಗಿದೆ. ಸಾಕಷ್ಟು hair mask, hair oil, hair ಪ್ಯಾಕ್ಗಳನ್ನು try ಮಾಡಿದ್ರೂ ಕೂಡ hair growth ಅನ್ನೋವಂಥದ್ದೇ ಆಗ್ತಾ ಇಲ್ಲ, ಹೇರ್ ಫಾಲ್ ಕೂಡ ಕಡಿಮೆನೇ ಆಗ್ತಾ ಇಲ್ಲ. ತುಂಬ ಫಾಸ್ಟಾಗಿ hair growth ಕೂಡ ಆಗಬೇಕು, ಜೊತೆಗೆ ಉದ್ರೋದನ್ನು ಕೂಡ ನಾವು ತಡೆಗಟ್ಕೋಬೇಕು ಅಂತ ನೀವು ಕೂಡ ಅಂದ್ಕೊಳ್ಳೋದಾದರೆ ಒಮ್ಮೆ ನೀವು ಈ ಒಂದು ಹೇರ್ ಆಯಿಲ್ನ ಟ್ರೈ ಮಾಡಲೇಬೇಕು ಕಣ್ರಿ. ಯಾಕಂದರೆ ಅಷ್ಟು ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಈ ಒಂದು ಹೇರ್ ಆಯಿಲನ್ನು ನೀವು ಹಚ್ಚುತ್ತಾ ಬರೋದ್ರಿಂದ ನಿಮ್ಮ hair growth ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಏನು ವಿಪರೀತವಾಗಿ ಹೇರ್ ಲಾಸ್ ಆಗ್ತಾ ಇರತ್ತೆ ಅದನ್ನು ಕೂಡ ತಕ್ಷಣದಲ್ಲೇ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ಜೊತೆಗೆ ತುಂಬ ಚಿಕ್ಕ ವಯಸ್ಸಿಗೆ ಏನು ವೈಟ್ ಹೇರ್ಸ್ ಆಗ್ತಾ ಇರತ್ತೆ ಅದನ್ನು ಕೂಡ ಸ್ಟಾಪ್ ಮಾಡಲಿಕ್ಕೆ ಈ ಒಂದು ಹೇರ್ ಆಯಿಲು 100% ಆಗಿ ವರ್ಕ್ ಆಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹೇರ್ ಆಯಿಲನ್ನು ಯಾವ ರೀತಿಗೆ ಮಾಡ್ಕೊಳ್ಳೋದು, ಯಾವ ರೀತಿಗೆ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ಒಂದು ಅದ್ಭುತವಾಗಿರೋಂಥ ಹೇರ್ ಆಯಿಲನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕರಿಬೇವನ್ನು ತಗೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ ಕರಿಬೇವು ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿನ ಎಲ್ಲ ರೀತಿಯ ತೊಂದರೆಗಳಿಗೆ ಅಂಥೇಳಿ. ಇನ್ನು ಈ ಒಂದು ಕರಿಬೇವನ್ನು ನಾವು ಎಣ್ಣೆ ರೂಪದಲ್ಲಾಗಲಿ ಅಥವಾ ಹೇರ್ ಮಾಸ್ಕ್ ರೂಪದಲ್ಲಿ ಆಗಲಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲು ಬುಡದಿಂದನೇ ಗಟ್ಟಿ ಆಗ್ತಾ ಬರುತ್ತೆ. ಕೂದಲು ತುಂಬ ಉದ್ದನಾಗಿ ದಟ್ಟನಾಗಿ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಹೇರ್ ಡ್ಯಾಮೇಜನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ತುಂಬ ಬೇಗನೆ ಆಗುವಂಥ ವೈಟ್ ಹೇರ್ಸನ್ನು ಇದು ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಕರಿಬೇವಿನಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ತುಂಬ ಹೇರಳವಾಗಿ ಬೀಟಾ ಕ್ಯಾರೋಟಿನ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಇದೆಲ್ಲವೂ ಕೂಡ ಕೂದಲು ಉದುರೋದನ್ನು ತಡೆಗಟ್ಟಿ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಂದು ಅರ್ಧ ಹಿಡಿ ಆಗುವಷ್ಟು ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಇದರ ಜೊತೆಗೇ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಸಹ ನಾನಿಲ್ಲಿ ತೊಗೋತಾ ಇದ್ದೀನಿ. ಇನ್ನು ಮೆಂತ್ಯ ಅನ್ನುವಂಥದ್ದು ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ ಅಂತಲೇ ಹೇಳ್ಬೋದು. ಅಷ್ಟು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಮೆಂತ್ಯನಲ್ಲಿ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ, ನಿಕೋಟಿನಿಕ್ ಆ್ಯಸಿಡ್ ಇರುತ್ತೆ. ಇದು ಹೇರ್ ಫಾಲನ್ನು ಕಡಿಮೆ ಮಾಡಿ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕೂದಲು ತುಂಬ ಡ್ರೈ ಆಗ್ತಾ ಇರುತ್ತೆ, ಡ್ಯಾಮೇಜ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ಸರಿ ಮಾಡಿ ಹೇರ್ ಫಾಲನ್ನು ಕಂಟ್ರೋಲ್ ಮಾಡಿ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ ಮೆಂತ್ಯ. ನೋಡಿ, ನಾನು ತೊಗೊಂಡಿರೋಂಥ ಮೆಂತ್ಯ ಮತ್ತು ಕರಿಬೇವನ್ನು ಎರಡನ್ನೂ ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ನೀರೇನು ಹಾಕಬಾರ್ದು, ಹಾಗೆಯೇ ಡ್ರೈ ಆಗಿಯೇ ನೀರನ್ನು ಹಾಕ್ತಾನೆ ಹಾಗೆಯೇ ತರಿ ತರಿಯಾಗಿ ಈ ರೀತಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅಥವಾ ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋತೀವಿ ಅಂದರೆ ಕುಟಾಣಿಲಿ ಹಾಕ್ಬಿಟ್ಟು ಕುಟ್ಟಿ ಸಹ ನೀವಿಲ್ಲಿ ಈ ಒಂದು ಪೌಡರನ್ನು ಬಳಸ್ಕೋಬೋದು. ನೋಡಿ, ಹಸಿಯಾಗಿರುವಂಥ ಕರಿಬೇವಿನ ಎಲೆಗಳು ಮತ್ತು ಮೆಂತ್ಯ ಕಾಳನ್ನು ಹಾಕ್ಬಿಟ್ಟು ನಾನು ಈ ರೀತಿ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರ್ ಮಾಡಿರುವಂಥ ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ.
ಇದರೊಟ್ಟಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ 1 ಕಪ್ ಆಗೋಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೋತಾ ಇದ್ದೀನಿ. ಅಥವಾ ನೀವು ಹರಳೆಣ್ಣೆ ಬಳಸ್ತೀವಿ, ಬಾದಾಮ್ ಆಯಿಲ್ ಬಳಸ್ತೀವಿ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಯಾವ ಎಣ್ಣೆಯನ್ನು ತಲೆಗೆ ಬಳಸ್ತೀರೋ ಆ ಒಂದು ಎಣ್ಣೆಯನ್ನು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ ಆಗೋಷ್ಟು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ನೋಡಿ, ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು 5ರಿಂದ 6 ನಿಮಿಷ ಈ ಒಂದು ಎಣ್ಣೆಯನ್ನು ಕಾಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಒಂದು 5-6 ನಿಮಿಷ ಆಗ್ತಿದ್ದಂಗೆ ಈ ರೀತಿ ಎಣ್ಣೆಯ ಕಲರು ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಈ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಒಂದು 2-3 ಗಂಟೆ ಹಾಗೆಯೇ ಇಟ್ಬಿಡಬೇಕು. ಅಥವಾ ಸಂಜೆ ಸಮಯದಲ್ಲಿ ಮಾಡಿಕೊಂಡು ಮಾರನೇ ದಿನ ಬೆಳಗ್ಗೆ ಈ ಒಂದು ಎಣ್ಣೆಯನ್ನು ಶೋಧಿಸ್ಕೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ರೀತಿ ತರಿ ತರಿಯಾಗಿರುವಂಥ ಭಾಗವನ್ನು ಮತ್ತು ಎಣ್ಣೆಯನ್ನು ನಾನಿಲ್ಲಿ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಮೆಂತ್ಯಕಾಳು ಕರಿಬೇವನ್ನು ಬಳಸ್ಕೊಂಡು ಮಾಡ್ಕೊಂಡಿರುವಂಥ ಒಂದು ಅತ್ಯದ್ಭುತವಾದಂಥ ಹೇರ್ ಆಯಿಲು ರೆಡಿಯಾಗಿದೆ. ಈ ಒಂದು ಹೇರ್ ಆಯಿಲನ್ನು 1 ಅಥವಾ 2 ಬಾರಿ ಅಪ್ಲೈ ಮಾಡಿ ನೋಡಿ, hair growth ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಹೇರ್ ಫಾಲನ್ನು ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಹೊಟ್ಟನ್ನು ತಡೆಗಟ್ಟುತ್ತೆ, ಹೇರ್ ಡ್ಯಾಮೇಜನ್ನು ತಡೆಗಟ್ಟುತ್ತೆ. ತುಂಬ ಬೇಗನೆ ಆಗುವಂಥ ವೈಟ್ ಹೇರ್ಸನ್ನು ಆಗದಂತೆ ತಡೆಗಟ್ಟೋದಕ್ಕೆ ಅತ್ಯದ್ಭುತವಾದಂಥ ಒಂದು ಹೇರ್ ಆಯಿಲ್ ಇದು ಅಂತಲೇ ಹೇಳ್ಬೋದು. ಈ ಒಂದು ಆಯಿಲನ್ನು ರೆಗ್ಯುಲರ್ ಆಗಿ ನೀವು ಬಳಸ್ತಾ ಬನ್ನಿ, ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ದುಪ್ಪಟ್ಟು ವೇಗದಲ್ಲಿ ಆಗಲಿಕ್ಕೆ ಶುರುವಾಗುತ್ತೆ. ಈ ರೀತಿ ಮಾಡ್ಕೊಂಡಿರುವಂಥ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ಕೈಯಿಂದ ಮುಟ್ಟಿದ್ರೆ ಬೆಚ್ಚಗಿರಬೇಕು. ಉಗುರು ಬೆಚ್ಚಗಿರುವಂಥ ಎಣ್ಣೆಯನ್ನು ಈ ರೀತಿ ಸ್ವಲ್ಪ ಹತ್ತಿಯನ್ನು ತಗೊಂಡು ಅದನ್ನು ಕೂದಲಿನ ಬುಡದಿಂದ ನೀಟಾಗಿ ಅಪ್ಲೈ ಮಾಡ್ತಾ ಬರಬೇಕು. ಸ್ವಲ್ಪ ಬೆಚ್ಚಗಿರುವಂಥ ಎಣ್ಣೆಯನ್ನು ಅಪ್ಲೈ ಮಾಡೋದ್ರಿಂದ ಅದು ರೂಟ್ಸಿಗೆ ತುಂಬ ಬೇಗನೆ ತಲುಪತ್ತೆ. ಜೊತೆಗೆ ನಮ್ಮ ರೂಟ್ಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನು ತುಂಬ ಇಂಪ್ರೂವ್ ಆಗಲಿಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಎಣ್ಣೆಯನ್ನು ಅಪ್ಲೈ ಮಾಡಿಬಿಟ್ಟು ನೀವು ಅರ್ಧ ಗಂಟೆ ಬಿಟ್ಟು ಕೂಡ ತಲೆ ಸ್ನಾನ ಮಾಡ್ಬೋದು, 1 ಗಂಟೆ ಬಿಟ್ಟು ತಲೆ ಸ್ನಾನ ಮಾಡ್ಬೋದು. ಅಥವಾ ಇವತ್ತು ಎಣ್ಣೆಯನ್ನು ಹಚ್ಬಿಟ್ಟು ಮಾರನೇ ದಿನ ತಲೆ ಸ್ನಾನ ಮಾಡ್ತೀವಿ ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಎಣ್ಣೆಯನ್ನು ಹಾಕಿಬಿಟ್ಟು ನೀಟಾಗಿ ಈ ರೀತಿ ಜಡೆಯನ್ನು ಹಾಕಿ ಹಾಗೇ ಬಿಟ್ಬಿಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ನೀಟಾಗಿ ತಲೆ ಸ್ನಾನವನ್ನು ಮಾಡಿಸ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ತುಂಬ ಸಮಯ ಎಣ್ಣೆಯನ್ನು ಹಾಗೆ ಬಿಟ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ. ಜೊತೆಗೆ ಡ್ಯಾಮೇಜ್ ಏನಾಗ್ತಾ ಇರುತ್ತೆ ಅಥವಾ ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇರುತ್ತೆ, ಸೀಳು ಕೂದಲಾಗ್ತಾ ಇರುತ್ತೆ, ಈ ಎಲ್ಲ ಸಮಸ್ಯೆಗಳು ಕೂಡ ತುಂಬ ಬೇಗ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಕೂದಲಿಗೆ ಬೇಕಾಗಿರುವಂಥ ಪೋಷಕಾಂಶ ಕೂಡ ತುಂಬ ಹೆಚ್ಚಾಗಿ ಸಿಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಾಧ್ಯ ಆದಷ್ಟು ನೀವು ಆಯಿಲನ್ನು ಹಿಂದಿನ ದಿನ ರಾತ್ರಿಯೇ ಹಚ್ಬಿಟ್ಟು ಮಾರನೇ ದಿನ ಹೇರ್ ವಾಶನ್ನು ಮಾಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಹೇರ್ ವಾಶ್ ಆದಮೇಲೆ ತೋರಿಸ್ತಾ ಇದ್ದೀನಿ ಕೂದಲು ಯಾವ ರೀತಿಯಾಗಿ ಆಗಿದೆ ಅಂತೇಳಿ. ತುಂಬ ಸಾಫ್ಟಾಗಿದೆ, ಜೊತೆಗೆ ಸ್ವಲ್ಪ ಕೂಡ ಕೂದಲು ರಫ್ ಆಗಿಲ್ಲ, ಒಳ್ಳೆ ಹೊಳಪನ್ನು ಕೂಡ ಪಡ್ಕೊಂಡಿದೆ. ನೀವು ಈ ಒಂದು ಆಯಿಲನ್ನು ರೆಗ್ಯುಲರಾಗಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಕೂದಲು ತುಂಬ ಉದ್ದನಾಗಿ, ದಟ್ಟನಾಗಿ, ಕಪ್ಪಾಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೇ ವೈಟ್ ಹೇರ್ಸನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಹೇರ್ ಆಯಿಲು. ಇನ್ನು ಈ ಒಂದು ಹೇರ್ ಆಯಿಲನ್ನು ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳು, ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವ್ರವರೆಗೂ ಎಲ್ಲರೂ ಕೂಡ ಬಳಸ್ಕೋಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಈ ಒಂದು ಎಣ್ಣೆಯನ್ನು ರೆಗ್ಯುಲರ್ ಆಗಿ ಹಚ್ಚುತ್ತಾ ಬನ್ನಿ, ಕೂದಲಿನ ಬೆಳವಣಿಗೆ 100% ಆಗಿ ಆಗಲಿಕ್ಕೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೊಟ್ಟಿನ ಸಮಸ್ಯೆ ಆಗಿರ್ಬೋದು ಅಥವಾ ಕೂದಲು ತುಂಬ ಡಲ್ ಆಗಿದೆ, ರಫ್ ಆಗಿದೆ ಅನ್ನುವಂಥ ಸಮಸ್ಯೆ ಕೂಡ ನಿವಾರಣೆ ಆಗಲಿಕ್ಕೆ ಈ ಒಂದು ಹೇರ್ ಆಯಿಲು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೋಡಿದ್ರಲ್ಲ, ಎರಡೆರಡು ಪದಾರ್ಥಗಳನ್ನು ಬಳಸ್ಕೊಂಡು ಮನೆಯಲ್ಲೇ ಒಂದು ಅತ್ಯದ್ಭುತವಾಗಿರುವಂಥ ಹೇರ್ ಆಯಿಲನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ಈ ರೀತಿ ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವು ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು. 2 ತಿಂಗಳು 3 ತಿಂಗಳಿಗಾಗುವಷ್ಟು ಕೂಡ ನೀವು ಮಾಡಿಕೊಂಡು ಸ್ಟೋರ್ ಮಾಡಿಕೊಂಡು ಈ ಒಂದು ಹೇರ್ ಆಯಿಲನ್ನು ಬಳಸ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರಿಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತೇನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.